ಸದಾನಂದ ಸುವರ್ಣರು ಒಬ್ಬ ಕಲಾವಿದರು, ಕಲಾ ನಿರ್ದೇಶಕರು ಮಾತ್ರ ಅಲ್ಲ, ಅವರು ಕಲಾ ಪೋಷಕರಾಗಿದ್ದರು. ಸಾಮಾನ್ಯವಾಗಿ ಕಲಾವಿದರು ತಮ್ಮ ತಮ್ಮ ವೈಯಕ್ತಿಕ ಬದುಕನ್ನಷ್ಟೇ ಗಮನ ಕೊಟ್ಟು ನೋಡಿದರೆ, ಕಲಾ ಪೋಷಕರು ಇನ್ನಷ್ಟು ಕಲಾವಿದರನ್ನು ಬೆಳೆಸುವ ಬಗ್ಗೆ, ಕಲಾ ಜಗತ್ತನ್ನು ಬೆಳೆಸುವ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸದಾನಂದ ಸುವರ್ಣರು ಆ ಸಾಲಿಗೆ ಸೇರಿದವರು. ಅವರು ಕಲಾವಿದರು ಹೌದು, ಕಲಾ ಪೋಷಕರು ಹೌದು. ಅವರು ಘಟಶ್ರಾದ್ದ ಚಿತ್ರವನ್ನು ನಿರ್ಮಿಸಿದಾಗ ಈ ಹೊಸ ಅಲೆಯ ಚಿತ್ರಗಳ ನಿರ್ಮಾಪಕರಾಗಿ ಮುಂದೆ ಬರೋದು ಭಾಳ ಕಷ್ಟ. ಯಾಕೆಂದರೆ ಅದು ಕಮರ್ಷಿಯಲ್ ಸಿನಿಮಾಗಳಲ್ಲ ಅದು. ಅದರಿಂದ ಅವರು ಘಟಶ್ರಾದ್ದ ಚಿತ್ರವನ್ನು ಬಹುಶಃ ತನ್ನ ಒಂದು ಅಂಗಡಿಯನ್ನು ಮಾರಿ ಅದಕ್ಕೆ ದುಡ್ಡು ಹಾಕಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಸ್ವರ್ಣಕಮಲ ಬಂತು. ಅದರ ನಂತರ ಅವರು ತೇಜಸ್ವಿಯವರ ಕುಬಿ ಮತ್ತು ಇಯಾಲವನ್ನು ಅವರೇ ನಿರ್ದೇಶನ ಮಾಡಿದರು. ಅದರ ನಂತರ ಗಿರೀಶ್ ಕಾಸರವಳ್ಳಿಯವರ ಚಿತ್ರ ಮನೆ ಮತ್ತು ಕ್ರೌರ್ಯ ಇದರ ಕಾರ್ಯಕಾರಿ ನಿರ್ಮಾಪಕರು ಕೂಡ ಅವರಾಗಿದ್ದರು. ಅಷ್ಟು ಮಾತ್ರ ಅಲ್ಲ, ಅವರು ನಾಟಕ ತಂಡಗಳನ್ನು ಕಟ್ಟಿದರು, ಕಲಾವಿದರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು, ಕಾರಂತೋತ್ಸವ ಮಾಡ್ತಾಯಿದ್ರು. ಶಿವರಾಮ್ ಕಾರಂತರ ಬಗ್ಗೆ ಅವರಿಗೆ ವಿಶೇಷವಾದ ಆಸಕ್ತಿ ಇತ್ತು. ಅವರ ಗುಡ್ಡದ ಭೂತ ಮೊದಲು ನಾಟಕವಾಗಿ ಬಂತು, ಅದನ್ನು ಧಾರಾವಾಹಿಯಾಗಿ ಮಾಡಿದರು. ನಾನು ಯೋಚನೆ ಮಾಡ್ತಾಯಿದ್ದೆ, ಯಾರ ಜೊತೆನೇ ಅದರ ಬಗ್ಗೆ ಮಾತಾಡ್ತಾ ಇದ್ದೆ. ಗುಡ್ಡದ ಭೂತ ಆ ಕಾಲದಲ್ಲಿ ಮೂಢನಂಬಿಕೆಯ ವಿರುದ್ಧವಾದ ಒಂದು ನಾಟಕ ಅದು. ಇವತ್ತು ಮೂಢನಂಬಿಕೆಯನ್ನು ಮತ್ತೆ ಮತ್ತೆ ಅದನ್ನು ದೃಢಪಡಿಸುವಂಥ ಕಾರ್ಯಕ್ರಮಗಳು ಕಲಾ ಜಗತ್ತಲ್ಲಿ ನಡೀತಾ ಇದೆ. ಆ ಕಾಲದಲ್ಲಿ ಒಂದು ಮೂಢನಂಬಿಕೆಯ ವಿರುದ್ಧವಾದ, ಅಂಧಶ್ರದ್ಧೆಯ ವಿರುದ್ಧವಾದ ನಾಟಕ, ಅದು ನಾಟಕವನ್ನಾಗಿ ಮಾಡಿದರು. ಕನ್ನಡದಲ್ಲಿ ಧಾರಾವಾಹಿಗೆ ಬಂತು. ಆ ಕಾಲದಲ್ಲಿ ಭಾಳ ಪ್ರಖ್ಯಾತವಾಗಿತ್ತದು. ಪ್ರಕಾಶ್ ರೈ ಅವರು ಅದರ ಮೂಲಕನೇ ಹೆಚ್ಚು ಜನಪ್ರಿಯತೆ ಗಳಿಸಿದವರು.
ಸದಾನಂದ ಸುವರ್ಣ ಅವರ ಸಂಬಂಧ ಹೆಚ್ಚು ಕಡಿಮೆ 27 ವರ್ಷದ್ದು ನಮ್ಮದು. ಅವರು 1997ರಲ್ಲಿ ಮಂಗಳೂರಿಗೆ ಬಂದರು. ಅವರನ್ನು ಮಂಗಳೂರಿಗೆ ಪರಿಚಯ ಮಾಡಿದವರು ಜಗನ್ ಪವರ್ ಬೇಕಲ್ ಅಂತೇಳಿ ಸಂಕೇತ್ ನಾಟಕ ತಂಡದ ಮುಖ್ಯಸ್ಥ. ಮಂಗಳೂರಲ್ಲಿ ಅವರನ್ನು ಕರ್ಕೊಂಡ್ಬಂದು ಇಲ್ಲಿ ಉರುಳು ಅನ್ನೋ ಒಂದು ನಾಟಕವನ್ನು ಸಂಕೇತ್ ತಂಡದ ಮುಖಾಂತರ ಇಲ್ಲಿ ಪ್ರಾರಂಭಿಸಿದ್ವಿ. ಸುವರ್ಣರ ನಿರ್ದೇಶನ ಅಂದರೆ ಹಾಗೆ, ಅವರು ಸ್ವಲ್ಪದಲ್ಲಿ ಬಿಟ್ಟು ಕೊಡೋದಿಲ್ಲ, ಅವರಿಗೆ ತೃಪ್ತಿ ಆಗುವವರೆಗೂ ರಿಹರ್ಸಲ್ ನಡೆಸ್ತಾನೆ ಇರ್ತಾರೆ. ಆಮೇಲೆ ಅದು ಎಷ್ಟು ತಿಂಗಳು ಕಳೆದರೂ ಸರಿ. ಹಾಗಾಗಿ ಉರುಳು ನಾಟಕ ಸುಮಾರು 4ರಿಂದ 5 ತಿಂಗಳು ರಿಹರ್ಸಲ್ ನಡೀತು. ಕೋರ್ಟ್ ಮಾರ್ಚ್ ನಾಟಕ ಕರ್ನಾಟಕದ ರಂಗಭೂಮಿಯಲ್ಲಿಯೇ ಒಂದು ಹೊಸ ಅಧ್ಯಾಯವನ್ನು ತೆರೆದಂತಹ ನಾಟಕ. ಗಿರೀಶ್ ಕಾಸರವಳ್ಳಿ ಮತ್ತು ಅವರ ಒಂದು ಜೋಡಿ ಸುವರ್ಣಗಿರಿ ಅಂತಲೇ ಅವರ ಮನೆಗೂ ಹೆಸರಿಟ್ಟಿದ್ರು. ಆ ಜೋಡಿ ನಮ್ಮ ಚಿತ್ರರಂಗಕ್ಕೆ ನೀಡಿದಂತಹ ಒಂದು ಕೊಡುಗೆ ಅನನ್ಯವಾದದ್ದು.
ನಾನು ಸುವರ್ಣ ಜೊತೆ ಉರುಳು ನಾಟಕಕ್ಕೆ ಕಲಾ ನಿರ್ದೇಶನ ಮಾಡಿದ್ದೆ, ಅಂದರೆ ಸೆಟ್ಟಿಂಗ್ ಡಿಸೈನ್ ಮಾಡಿದ್ದೆ. ಆ ಮೂಲಕ ಅವರ ನನ್ನ ಪರಿಚಯ ಆಯಿತು, ಆ ಗೆಳೆತನ ಶುರುವಾಯಿತು. ಭಾಳ ಹಿರಿಯ ರಂಗಕರ್ಮಿ, ಮುಂಬೈಯಲ್ಲಿ ರಂಗ ಚಟುವಟಿಕೆ ಮಾಡ್ತಾ ಮಂಗಳೂರು ಬಂದ ಮೇಲೆ ನಮಗೆ ಸುವರ್ಣ ಜೊತೆ ಒಂದು ಕೆಲಸ ಮಾಡಿ ಅವರನ್ನು ತಿಳ್ಕೊಳ್ಳುವ, ಅವರ ರಂಗಭೂಮಿಯ ಆಸಕ್ತಿಗಳು ಮತ್ತು ಅವರ ರಂಗಭೂಮಿ ಪ್ರೀತಿಯನ್ನು ನಮಗೂ ಪರಿಚಯ ಆಯಿತು.
4 ವರ್ಷಗಳ ಕಾಲ ಅರೆಹೊಳೆ ಪ್ರತಿಷ್ಠಾನದಿಂದ ಸದಾನಂದ ಸುವರ್ಣ ಗೌರವಾರ್ಥ ನಾಟಕೋತ್ಸವವನ್ನು ಆಯೋಜಿಸಿದ್ದೆವು. ಕೊನೆಗೆ ಅವರು ತಮ್ಮ ಗೌರವದಲ್ಲಿ ಆ ನಾಟಕೋತ್ಸವ ಆಯೋಜಿಸುವುದಕ್ಕಿಂತ ಅದರಿಂದ ಬೇರೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇರುವ ಯಾರಿಗಾದರೂ ಸಹಾಯವನ್ನು ಮಾಡಿ ಅಂತ ಕೇಳಿಕೊಂಡು ಆ ನಾಟಕೋತ್ಸವವನ್ನು ಅವರ ಹೆಸರಲ್ಲಿ ಆಯೋಜಿಸುವುದನ್ನು ನಿಲ್ಲಿಸಲಿಕ್ಕೆ ಹೇಳಿದರು. ಆ ಸಂದರ್ಭದಲ್ಲಿ ನಾವು ಆಯೋಜಿಸಿದ ಅಷ್ಟು ಸಂದರ್ಭದಲ್ಲಿ ಪ್ರತಿ ನಾಟಕಗಳಿಗೂ ಅವರು ಬಂದು ಕೂತ್ಕೊಳ್ತಾ ಇದ್ದರು, ನಾಟಕವನ್ನು ಆಸ್ವಾದಿಸ್ತಾ ಇದ್ದರು. ಸೀತಾಲಕ್ಷ್ಮಿಯವರು ಈ ಹಿನ್ನೆಲೆಯಲ್ಲಿ ಅವರನ್ನು ಕರ್ಕೊಂಡು ಬರಲಿಕ್ಕೆಲ್ಲ ನಮಗೆ ಸಹಾಯ ಮಾಡ್ತಾಯಿದ್ರು. ರಂಗಭೂಮಿಯ ಬಗ್ಗೆ ಅಪಾರ ಒಲವಿತ್ತು, ಪ್ರೀತಿ ಇತ್ತು. ನಿನ್ನೆ ಯಾರೋ ಹೇಳಿದ ಹಾಗೆ ರಂಗಭೂಮಿಯಲ್ಲಿ ಒಂದು ಸಜ್ಜನಿಕೆಯ ವ್ಯಕ್ತಿತ್ವ ಅವರದ್ದಾಗಿತ್ತು.
ಅವರು ಹೀಗೆ ನೋಡಿದರೆ ಭಾಳ ಗಡಸು ಮನುಷ್ಯನಾಗಿ ಮತ್ತು ಒಂಥರ ಕರುಣೆ ಅನುಕಂಪ ಇಲ್ಲದ ವ್ಯಕ್ತಿಯ ರೀತಿಯಲ್ಲಿ ಕೆಲವರಿಗೆ ಕಾಣಿಸ್ತಾ ಇತ್ತು. ಅವ್ರು ಹೇಳ್ತಾ ಇದ್ರು ಅವ್ರು ಹಾಗೆ, ಅವರು ಜೋರು, ಅವರು ಹೀಗೆ ಅಂತ. ಬಟ್ ಅವರ ಅಂತಃಕರಣ ನನಗೆ ನಿಧಾನವಾಗಿ ಅರಿವಾಗಲಿಕ್ಕೆ ಶುರುವಾಯಿತು. ಅದು ಯಾವಾಗ ಅಂದರೆ, ಅವರು ಒಂದಷ್ಟು ಜನರಿಗೆ ಹಿಂದಿಂದ ಸಹಾಯ ಮಾಡ್ತಾಯಿದ್ರು. ಯಾರದಾದರೂ ಕಷ್ಟ ಇದೆ ಅಂತ ಅವರಿಗೆ ಪೇಪರಲ್ಲಿ ಯಾವುದರಲ್ಲಿ ನೋಡಿದರೂ ಕೂಡ ಅವರು ತಕ್ಷಣ ಅವರಿಗೆ ಧನ ಸಹಾಯ ಮಾಡ್ತಾಯಿದ್ರು ಅಥವಾ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಾಯಿದ್ರು. ಇದು ನನಗೆ ಗೊತ್ತಿರಲಿಲ್ಲ. ಯಾವುದೋ ಒಂದು ಸನ್ನಿವೇಶದಲ್ಲಿ ಅವರು ಮಂಗಳೂರಲ್ಲಿ ಯಾರಿಗೋ ಅವರಿಗೆ ಹೆಲ್ಪ್ ಮಾಡಬೇಕಾಯಿತು. ಅವರು ತಕ್ಷಣ ಬೊಂಬಾಯಿಂದ ಹಣ ಕಳಿಸಿದ್ದಾರೆ. ಬಟ್ ಹಣ ಕಳಿಸಿದ ಮೇಲೆ ಯಾರೋ ಅವರಿಗೆ ಹೆದರಿಸಿದ್ದಾರೆ, ಅವನು ಪ್ರಯೋಜನ ಇಲ್ಲ ಮಾರಾಯರೆ, ಸುಮ್ಮನೆ ಕಳಿಸಿದಿರಲ್ಲ ಅಂತ. ಅದಕ್ಕೆ ತಕ್ಷಣ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಅದೊಂದು ಹೀಗೀಗೆ ನಾನು ಕಳಿಸಿದ್ದೇನೆ, ಹೋಗಿ ಎನ್ಕ್ವೈರಿ ಮಾಡಿ ಬನ್ನಿ ಅಂತ ಹೇಳಿದರು. ಸೊ ನಾನು ಹೋದೆ. ಹೋದಾಗ ಅವರು ನಿಜವಾಗಿ ಯಾರಿಗೆ ಕೊಡಬೇಕಾಗಿತ್ತೋ ಅಂಥ ವ್ಯಕ್ತಿಗೆ ಸಹಾಯ ಮಾಡಿದರೆ ನಾನು ಅವರಿಗೆ ತಿಳಿಸಿದೆ. ಹೀಗೆ ನಮ್ಮ ಸಂಬಂಧ ಬೇರೆ ಬೇರೆ ಸಂದರ್ಭದಲ್ಲಿ ಬೆಳೀತಾ ಬಂತು. ಗುಡ್ಡದ ಭೂತ ಆಯಿತು. ಗುಡ್ಡದ ಭೂತದಲ್ಲಿ ನನ್ನ ಅಸೋಸಿಯೇಟ್ ಆಗಿ ಅವ್ರ ಜೊತೆ ವರ್ಕ್ ಮಾಡಿದೆ. ತುಳುನಾಡು ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದರು, ಅದರಲ್ಲಿ ವರ್ಕ್ ಮಾಡಿದರೆ. ಆಮೇಲೆ ಕಾರಂತರ ಬಗ್ಗೆ ಅವರು ಸಾಕ್ಷ್ಯ ಚಿತ್ರ ಡಾಕ್ಯುಮೆಂಟ್ರಿ ಮಾಡಿದಾಗ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿಕ್ಕೆ ಅದರಲ್ಲಿ ಅವಕಾಶ ಮಾಡಿಕೊಟ್ಟರು. ಸಂಕಲನವೂ ಜವಾಬ್ದಾರಿಯು ನನಗೆ ಬಿತ್ತು. ಹೀಗೆ ನಮ್ಮ ಸಂಬಂಧ ಗಾಢವಾಗ್ತಾ ಬಂತು. ಆದರೆ ಅದೇ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದರಿಂದ ನಾನು ಬೆಂಗಳೂರಿಗೆ ಶಿಫ್ಟ್ ಆಗೋದು ಅನಿವಾರ್ಯ ಆಯಿತು. ಸರ್ ಮಂಗಳೂರಿಗೆ ಬಂದಿದ್ದರು. ಯಾಕಂದರೆ ಇಲ್ಲಿ ನಮ್ಮ ಜಗನ್ ಪವರ್ ಬೇಕಲ್ಲು ಮತ್ತು ಅವರ ಸಂಗಡಿಗರನ್ನೆಲ್ಲ ಒಟ್ಟು ಮಾಡಿ ಸರ್ನ ಉರುಳು ನಾಟಕ ಇಲ್ಲಿ ಮಾಡೋದು ಅಂತ ಆಗಿತ್ತು. ಸರ್ ಬರ್ತಿದ್ರು, ಇಲ್ಲಿ ಹೋಟೆಲ್ ಉಷಾದಲ್ಲಿ ಉಳ್ಕೊಳ್ತಾ ಇದ್ರು. ಅವರಿಂದ ಒಂದು ಪೈಸೆ ಅವರು ತಗೊಳ್ತಾ ಇರಲಿಲ್ಲ. ಅವ್ರು ಹೇಳ್ತಾ ಇದ್ರು ನಾನು ಮಾಡ್ತೇನೆ ಅಂತ ನಾಟಕ ಮಾಡ್ತಾಯಿದ್ರು.
ಅದು ಕಳೆದ 25 ವರ್ಷಕ್ಕಿಂತಲೂ ಹೆಚ್ಚು ಅವಧಿಯಿಂದ, ಅಂದರೆ ಅವರು ಮುಂಬೈಯಿಂದ ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅವತ್ತಿಗೆ ಅವರ ಜೊತೆಗೆ ನನಗೆ ಒಂದು ಒಡನಾಟ, ಸ್ನೇಹ ಉಂಟಾಗಿತ್ತು. ನಾನು ಸದಾನಂದ ಸುವರ್ಣರನ್ನು ಅವರ ಮನೆಗೆ ಹೋಗಿ ಈ ರೀತಿಯಾಗಿ ನೀವು ಮಂಗಳೂರಿಗೆ ಬಂದಿರುವ ಹಿನ್ನೆಲೆ ಮತ್ತು ಮಂಗಳೂರಿನಲ್ಲೇ ನೀವು ವಾಸಿಸಬೇಕಂತ ನಿರ್ಧಾರ ಮಾಡಿರುವಂಥ ವಿಚಾರಗಳು ಮತ್ತು ಮುಂದಿನ ನಿಮ್ಮ ಯೋಜನೆಗಳು ಏನು ಅನ್ನೋ ಬಗ್ಗೆ ಸ್ವಲ್ಪ ನಮ್ಮ ಕರಾವಳಿ ಜನರಿಗೆ, ತುಳುನಾಡು ಜನರಿಗೆ ನೀವು ವಿಷಯವನ್ನು ಹಂಚಿಕೊಳ್ಳಬೇಕು. ಸೊ ಆ ಸಲುವಾಗಿ ನೀವು ನಮ್ಮ ಜೊತೆಗೊಂದು ಮೀಡಿಯಾ ಇಂಟರಾಕ್ಷನ್ಗೆ ಬರಬೇಕು ಅಂತ ಅವತ್ತು ನಾನು ಕೇಳಿದೆ. ಕೇಳಿದಾಗ ಅವರು ತುಂಬ ವಿಶ್ವಾಸದಿಂದ ಒಪ್ಪಿಕೊಂಡರು. ಮತ್ತು ಅದು ಬಹುಶಃ ಸದಾನಂದ ಸುವರ್ಣರನ್ನು ಮಂಗಳೂರಿನ ಜನತೆ ಅಥವಾ ಈ ಕರಾವಳಿ ಭಾಗದ ಜನತೆ ಅವರ ಮುಂದಿನ ಯೋಜನೆಗಳ ಬಗ್ಗೆ ಅವರ ಬಾಯಿಯಿಂದಲೇ ಅಥವಾ ಅವರ ಮಾತಿನಿಂದಲೇ ಕೇಳಿಸಿಕೊಂಡಂಥ ಪ್ರಥಮ ಸಂದರ್ಭ ಅದು. ಮುಂಬೈಯಲ್ಲಿ ಏನು ಅನೇಕ ನಾಟಕಗಳನ್ನು ಅಥವಾ ಸಿನಿಮಾ ರಂಗದಲ್ಲೆಲ್ಲ ಕೆಲಸ ಮಾಡಿದವನು ಮಂಗಳೂರಿನಲ್ಲಿ ಬಂದು ನನಗೆ ಏನೋ ಮಾಡಬೇಕು ಅನ್ನೋ ವಿಚಾರವನ್ನು, ಅಂಥ ಒಂದು ಅವಕಾಶವನ್ನು ನೀವು ಕಲ್ಪಿಸಿಕೊಟ್ರಿ ಅನ್ನೋದನ್ನು ಅವರು ಪದೇ ಪದೇ ನೆನಪಿಸಿಕೊಳ್ತಾ ಇದ್ದರು.